ಆತ್ಮೀಯರೇ ನಮಸ್ಕಾರ. ನಾನು Katte Eriswamy 76 Venkatapur. ತಾವೆಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿರ್ತೀನಿ. ಯಾಕಂದರೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ನನಗೆ ತಿಳಿದಿದ್ದು ನಾನು ನಿಮಗೆ ತಿಳಿಸಿದ್ದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆಧಾರದ ಸ್ವಾಗತ. ಇವತ್ತಿನ ನಾನೊಂದು ಒಳ್ಳೆಯ ವಿಷಯದೊಂದಿಗೆ ಬಂದಿದ್ದೇನೆ. ಏನಪ್ಪ ಅಂತಂದರೆ, ನೋಡಿ, ನಾವೇನಾದರೂ ತಪ್ಪು ಮಾಡಿದಾಗ ಮನೆಯಲ್ಲಿ ಹಿರಿಯರು ತುಂಬ ಬೈತಾ ಇರ್ತಾರೆ. ಏಯ್, ನಿನಗೆ ತಿಳುವಳಿಕೆ ಇಲ್ಲನು, ನಿನಗೆ ತಿಳುವಳಿಕೆ ಇಲ್ಲನು, ಯಾಕೆ ಹಂಗೆ ಮಾಡ್ತಿ ಅಂತ ಬೈತಾ ಇರ್ತಾರೆ. ಹಾಗೆ ಆಫೀಸ್ನಲ್ಲಿ ಆಗಿರ್ಬೋದು, ನಾವು ಮಾಡುವ ಕೆಲಸಗಳಲ್ಲಿ ಆಗಿರ್ಬೋದು, ಅಲ್ಲಿ ಸಹ ಬೈತಾ ಇರ್ತಾರೆ. ನಿಂಗೆ ತೊಟ್ಗನ ಬುದ್ಧಿ ಇಲ್ಲನು, ನಿಂಗೆ ಸ್ವಲ್ಪನ ಬುದ್ಧಿ ಇಲ್ಲನು, ನಿನಗೆ ತಿಳುವಳಿಕೆ ಇಲ್ಲನು, ಗೊತ್ತಾಗೋದಿಲ್ಲನ ಅಂತ ಬೈತಾ ಇರ್ತಾರೆ. ಯಾಕಂದರೆ ನೋಡಿ, ಎಲ್ಲರ ಜೀವನದಲ್ಲಿ ತಪ್ಪು ಆಗಿರುತ್ತದೆ ಎಂದರೆ ಆ ಸಮಯದಲ್ಲಿ ಅವರಿಗೆ ತಿಳುವಳಿಕೆ ಇರುವುದಿಲ್ಲ ಅಷ್ಟೆ. ಹಾಗಾಗಿ ಆ ತಪ್ಪನ್ನು ಆ ತಿಳುವಳಿಕೆ ಇಲ್ಲದಕ್ಕಾಗಿ ತಾವೆಲ್ಲರೂ ಕ್ಷಮಿಸಬೇಕು ಅವ್ರನ್ನ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಎಲ್ಲರೂ ತಪ್ಪು ಮಾಡಿರ್ತಾರೆ, ಹಾಗಂತ ನಾವು ಅವ್ರನ್ನ ಬೈತಾ ಕೂತ್ರೆ ನಮ್ಮ ಕೆಲಸಗಳು ಆಗೋದಿಲ್ಲ ಅಂತ ನಾನು ಈ ಸಂದರ್ಭದಾಗ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ನಾನು ಭಾವಿಸಿದ್ದೇನೆ. ಹಾಗಾಗಿ ನಾನು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ನಾನು ಮಾಡ್ತಾ ಬರ್ತಾ ಇರ್ತೀನಿ. ಹಾಗೆ ತಾವೆಲ್ಲ ಯಾರೆಲ್ಲ ನನ್ನ ಚಾನಲ್, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದುಬಿಟ್ಟು Katte Eriswamy 76 Venkatapura ಅಂತಿದೆ. ಅದರಲ್ಲಿ ಹೋಗಿ ನೀವು ಸಬ್ಸ್ಕ್ರೈಬ್ ಆಗಿ, ಹಾಗೆ ಕೆಳಗಡೆ ಬೆಲ್ ನೋಟಿಫಿಕೇಷನ್ ಅಂತ ಆಲ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಇನ್ನೂ ಹೆಚ್ಚೆಚ್ಚು ವೀಡಿಯೋಗಳನ್ನ ನನಗೇನು ತಿಳಿತೈತೆ ಅದನ್ನು ಈ ವಿಡಿಯೋ ಮೂಲಕ ತಿಳಿಸ್ಬೇಕಂತ ನಾನು ಅಂದ್ಕೊಂಡಿದ್ದೀನಿ. ತಾವೆಲ್ಲರೂ ಸಹಕಾರ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಶುಭೋದಯ. ಇವತ್ತಿನ ದಿನ ಎಲ್ಲರೂ ಚೆನ್ನಾಗಿರಿ. All the best. Thank you.